ಇಡೀ ವಿಶ್ವದಲ್ಲೇ ವಿಶೇಷವಾದ ದೇವಸ್ಥಾನ ಇದು. ಇಲ್ಲಿರುವ ದೇವರಿಗೆ ಎರಡು ಕೈಗಳಲ್ಲೂ ಅಭಯ ಹಸ್ತ ನಾವು ಇಲ್ಲಿ ಕಾಣಬಹುದು. ಇಲ್ಲಿರುವ ದೇವರು ಶ್ರೀದೇವಿ ಭೂದೇವಿ ಸಮೇತ ನಾರಾಯಣ ಸ್ವಾಮಿ. ಈ ಸರಿ ಮೈಸೂರು ದಸರಾ ನೋಡಕ್ ಹೋದ್ರೆ ಮಿಸ್ ಮಾಡದೆ ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡಿ. ಸಾಮಾನ್ಯವಾಗಿ ನಾರಾಯಣನಿಗೆ ಒಂದು ಕೈಯಲ್ಲಿ ಅಭಯ ಹಸ್ತ, ಮತ್ತೊಂದು ಕೈಯಲ್ಲಿ ಕಟ್ಟಿ ಹಸ್ತ ಇರುತ್ತೆ. ಈ ದೇವಸ್ಥಾನದಲ್ಲಿ ಇವತ್ತಿಗೂ ಕೂಡ ನಾಗ ಸಂಚಾರ ಇದೆ ಅಂತ ಹೇಳ್ತಾರೆ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಸೇವ್ ಮಾಡ್ಕೊಂಡು ವಿಡಿಯೋ ಕೊನೆ ತನಕ ನೋಡಿ. ನಾನಿಲ್ಲಿಗೆ ಬಂದಿರುವ ಉದ್ದೇಶ, ಸಂಕಲ್ಪ ಇದ್ರೆ ಏನ್ ಬೇಕಾದ್ರೂ ಗೆಲ್ಬಹುದು ಅಂತ ಹೇಳ್ತಾರೆ. ನನ್ನ ಫೇಸ್ಬುಕ್ ಫಾಲೋವರ್ ಆದಂತಹ ಈ ಊರಿನ ಉಲ್ಲಾಸ್ ಅವರು ನನ್ನನ್ನು ಈ ದೇವಸ್ಥಾನಕ್ಕೆ ಇನ್ವೈಟ್ ಮಾಡಿದ್ರಿಂದ ನಾನು ಇಲ್ಲಿಗೆ ವಿಸಿಟ್ ಮಾಡಿದ್ದೆ. ನಮಸ್ತೆ ಕರುನಾಡು, ನಾನು ನಿಮ್ಮ let's go with Mithun Tumakuru. ಈ ಒಂದು ಚೋಳರ ಕಾಲದ ಸರಿಸುಮಾರು ಇಪ್ಪತ್ತು ಶತಮಾನಗಳ ಇತಿಹಾಸವಿರುವ ಅರ್ಚ ಅವತಾರ, ಅಂದ್ರೆ ಅರ್ಚನೆಗೆ ಸ್ವಾಮಿ ಸಿದ್ಧವಾಗಿ ನಿಂತಿದ್ದಾರೆ ಎಂದು ಅರ್ಥ. ಶ್ರೀದೇವಿ ಭೂದೇವಿ ಸಮೇತ ನಾರಾಯಣ ಸ್ವಾಮಿ ದೇವಸ್ಥಾನ ಇದಾಗಿದೆ. ಎರಡು ಕೈಗಳಿಂದ ವರ ನೀಡುವ ಅಭಯ ಹಸ್ತ ಇರುವುದರಿಂದ ಕೇಳಿದ ವರಗಳನ್ನು ದೇವರು ಕರುಣಿಸ್ತಾರೆ ಅಂತ ಹೇಳ್ತಾರೆ. ಸಂತಾನ, ಸರ್ಪದೋಷ, ಮನೆ ಕಟ್ಟುವ ವಿಚಾರ, ವಿವಾಹ, ಜಾತಕ ದೋಷ, ಇನ್ನೂ ಹಲವಾರು ತೊಂದರೆಗಳಿಗೆ ಇಲ್ಲಿರುವ ಸ್ವಾಮಿ ಅಭಯ ಹಸ್ತನಾಗಿ ನಿಂತಿದ್ದಾನೆ ಅಂತ ಹೇಳ್ತಾರೆ. ಅನಾದಿ ಕಾಲದಿಂದಲೂ ಇಲ್ಲಿರುವ ದೇವರಿಗೆ ಪ್ರತಿ ಶನಿವಾರ ಒಂದು ಲೋಟ ಹಾಲನ್ನು ಇಡ್ತಿದ್ರಂತೆ. ಇಲ್ಲಿಗೆ ನಾರಾಯಣನ ಸ್ವರೂಪವಾದ ಸರ್ಪವು ಬಂದು ಅದನ್ನು ಸ್ವೀಕರಿಸ್ತಿತ್ತು ಅಂತ ಹೇಳ್ತಾರೆ. ಇವತ್ತಿಗೂ ಕೂಡ ತಿರುಪತಿಯ ಶೈಲಿಯಲ್ಲಿ ವಸಂತೋತ್ಸವ ಹಾಗೂ ಕಲ್ಯಾಣೋತ್ಸವ ಮಾಡ್ತಾರೆ. ಈ ದೇವಸ್ಥಾನದ ಹೆಸರು ಶ್ರೀದೇವಿ ಭೂದೇವಿ ಸಹಿತ ನಾರಾಯಣ ಸ್ವಾಮಿ. K R Pete taluk, Mandya ಜಿಲ್ಲೆ, Chattamgere. ಈ ದೇವಸ್ಥಾನ ಬುಧವಾರ ಶನಿವಾರ ಮಾತ್ರ ಓಪನ್ ಇರುತ್ತೆ. From Tumakuru and Bangalore two hour thirty minutes drive, from Mysuru one hour, from Melkote thirty minutes drive ಅಷ್ಟೇ. Chattamgere ಗ್ರಾಮಸ್ಥರ ಪ್ರೀತಿ ವಿಶ್ವಾಸ ಯಾವ ರೀತಿ ಇದೆ ಅಂದ್ರೆ, ನಮ್ಮ ಕುಟುಂಬಸ್ಥರ ಸಮೇತರಾಗಿ ಎಲ್ಲರಿಗೂ ಸನ್ಮಾನ ಮಾಡಿ welcome ಮಾಡಿದ್ರು. ನೀವು ಕೂಡ ವಿಸಿಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಾರಾಯಣ ಅಂತ ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೂ ಶೇರ್ ಮಾಡ್ತಾ ಫಾಲೋ ಮಾಡಿ. Let's go with Mithun Tumakuru.